ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶುಚಿತ್ವ ಕಾಣದ ಚರಂಡಿ, ಕೊಳಚೆ ನೀರಿನ ವಾಸನೆ, ದೊಡ್ಡಗಂಜೂರು ಗ್ರಾಮಸ್ಥರಿಗೆ ರೋಗದ ಭೀತಿ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ದೊಡ್ಡಗಂಜೂರು ಗ್ರಾಮದ ಆನೂರು ಗ್ರಾಮಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಚರಂಡಿ ಸಂಪರ್ಕ ಸರಿಯಾಗಿ ಇಲ್ಲದೆ ರಸ್ತೆಯಲ್ಲಿ ಚರಂಡಿ ನೀರು ನಿಂತು ಡಾಂಬರು ರಸ್ತೆ ಹಾಳಾಗುತ್ತಿರುವುದಲ್ಲದೆ, ಕಲುಷಿತ ನೀರು ರಸ್ತೆಯಲ್ಲಿ ನಿಂತು ದುರ್ನಾತದ ವಾಸನೆ ಜೊತೆಗೆ ರೋಗದ ಭೀತಿ ಕಾಣುತ್ತಿದ್ದರೂ ಅದರತ್ತ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ಇನ್ನು ಹೊಸದಾಗಿ ನಿರ್ಮಿಸಿರುವ ಕಲ್ಲು ಚರಂಡಿ ಕಾಮಗಾರಿ ಸಹ ಕಾಮಗಾರಿ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಇಲ್ಲಿಯ ಮನೆಗಳ ನೀರು ಚರಂಡಿಗೆ ಬಂದರೂ ಮುಂದಕ್ಕೆ ಹರಿದು ಹೋಗದೆ ನಿಂತಲ್ಲೇ ನಿಂತು ಗಬ್ಬುನಾಥ ಬೀರುತ್ತಿದ್ದು, ಚರಂಡಿಯ ಸಮೀಪದ ನಿವಾಸಿಗಳು ವಾಸನೆ ಜೊತೆಗೆ ಸೊಳ್ಳೆಗಳ ಕಾಟಕ್ಕೆ ತತ್ತರಿಸಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚರಂಡಿ ಕಾಮಗಾರಿ ನಿರ್ವಹಿಸುವಾಗ ಸಂಬಂಧಪಟ್ಟ ಇಂಜಿನಿಯರ್ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಗಮನ ಹರಿಸುವಲ್ಲಿ ವಿಫಲರಾದ ಪರಿಣಾಮ ಚರಂಡಿ ನೀರು ಮುಂದೆ ನೀರು ಹರಿಯಲು ಸಾಧ್ಯವಾಗದೆ ಚರಂಡಿಯಲ್ಲಿ ನಿಂತು ಮನೆಗಳ ಮುಂದೆ ಕೊಳಚೆ ಗುಂಡಿ ನಿರ್ಮಾಣವಾಗಿದೆ. ಅಲ್ಲದೆ ಸೊಳ್ಳೆಗಳ ವಾಸಸ್ಥಾನವಾಗಿ ಮಾರ್ಪಟ್ಟಿದೆ. ಮಳೆಗಾಲವಾಗಿರುವುದರಿಂದ ಗ್ರಾಮದಲ್ಲಿ ರೋಗ ಭೀತಿ ಹೆಚ್ಚಾಗಿದ್ದು, ಆತಂಕದಲ್ಲಿ ನಿವಾಸಿಗಳು ದಿನಗಳು ಕಳೆಯುವಂತಾಗಿದೆ. ಚರಂಡಿಯ ನೀರಿನಲ್ಲಿ ಸೊಳ್ಳೆಗಳ ಹಾವಳಿ ಹೆಚ್ಚಾಗಿ ಮಕ್ಕಳ ಆರೋಗ್ಯದ ಮೇಲೆ ಇದು ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿ ಪ್ರತಿನಿಧಿಗಳು ಈ ಕೂಡಲೇ ಗ್ರಾಮದಲ್ಲಿ ಸದರಿ ಚರಂಡಿಗಳು ಸೇರಿದಂತೆ ಹೂಳು ತುಂಬಿರುವ ಚರಂಡಿಗಳು ಸ್ವಚ್ಛತೆ ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.